ಚಿಕ್ಕ ತಿರುಪತಿ ದೇವಸ್ಥಾನದ ವ್ಯವಸ್ಥಾಪಕ ಸಮಿತಿ ಅಧ್ಯಕ್ಷರಾಗಿ ಎಂ ಗೋಪಾಲ್ ಆಯ್ಕೆ. ಮಾಲೂರು ತಾಲೂಕು ಚಿಕ್ಕ ತಿರುಪತಿ ದೇವಸ್ಥಾನದ ವ್ಯವಸ್ಥಾಪಕ ಸಮಿತಿಯ ಅಧ್ಯಕ್ಷರಾಗಿ ಎಂ ಗೋಪಾಲ್ ಆಯ್ಕೆಯಾಗಿದ್ದಾರೆ. ಇಬ್ಬರು ಎಸ್ಸಿ ಕೋಟಾದಲ್ಲಿ ಇದ್ದು ಒಬ್ಬರು ಜನರಲ್ ಇರುತ್ತಾರೆ. ಮಾಲೂರು ಶಾಸಕ ಕೆವೈ ನಂಜೇಗೌಡರು ಸಭೆ ನಡೆಸಿ ಎಲ್ಲ ಮುಖಂಡರ ಜೊತೆ ಚರ್ಚೆ ಮಾಡಿ ಆಲಂಬಾಡಿ ಎಂ ಗೋಪಾಲ್ ಅವರನ್ನ ಆಯ್ಕೆ ಮಾಡಿರುತ್ತಾರೆ. ವ್ಯವಸ್ಥಾಪಕ ಸಮಿತಿ ಅಧ್ಯಕ್ಷರಾದ ಎಂ ಗೋಪಾಲ್ ಅವರು ಮಾತನಾಡಿ, ನನ್ನ ಎಲ್ಲ ಕಾರ್ಯಗಳನ್ನು ಒಳ್ಳೆ ರೀತಿಯಲ್ಲಿ ಮಾಡಿಕೊಂಡು ಹೋಗುತ್ತೇನೆ. ನನಗೆ ಅಧ್ಯಕ್ಷ ಸ್ಥಾನ ಕೊಟ್ಟಿದ್ದಕ್ಕಾಗಿ ಶಾಸಕ ಕೆವೈ ನಂಜೇಗೌಡರಿಗೆ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ ಎಂದು ಹೇಳಿದ್ದಾರೆ. ಇನ್ನು ಇದೇ ಸಂದರ್ಭದಲ್ಲಿ ದೇವಸ್ಥಾನದ ಸಿಬ್ಬಂದಿಗಳು, ಮುಖಂಡರು, ಗ್ರಾಮಸ್ಥರು ಹಾಜರಿದ್ದರು. ಎಂಟಿವಿ ವರದಿಗಾರರು ಯಶೋಧ ಟಿ.
ತಾಯಿ ಲಕ್ಷ್ಮೀ ವೆಂಕಟೇಶ್ವರ ಹಾಗೂ ನನಗೆ ಮೆಂಬರ್ ಆಗಿ ಅವಕಾಶ ಮಾಡಿಕೊಟ್ಟ ನಮ್ಮ ನೆಚ್ಚಿನ MLA ಆದಂಥ ನಂಜೇಗೌಡ ಅಣ್ಣನವರು ಹಾಗೂ ನನ್ನ ಎಲ್ಲ ಹಿರಿಯರು ಯಾಚಾಚಿತವಾಗಿ ನನ್ನ ಮೆಂಬರ್ ಮಾಡಿ ಮತ್ತು ಕನ್ವೀನರ್ ಮಾಡಿದ್ದಾರೆ. ಎಲ್ಲರಿಗೂ ನನ್ನ ಹೃದಯಪೂರ್ವಕವಾಗಿ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಸರ್ಕಾರಿ ಮೇಲೆ ಯಾರೂ ಏನು ಕೋಪ ಮಾಡ್ಕೊಬೇಡ್ರಿ. ಏನನ್ನ ಇದ್ರೆ ಹೇಳ್ರಿ, ನಾನು ಮಾಡ್ತೀನಿ. ನೀವು ಕಾಲಾಗ ತೋರಿಸ ನಾನು ಕೈಯಾಗ ಮಾಡ್ಕೊಡ್ತೀನಿ. ಎಲ್ರಿಗೂ ಇಷ್ಟ ನಾನು ಕೇಳ್ಕೊಳೋದು. ಇನ್ನಷ್ಟು ಕೆಲಸ ಮಾಡೋಕ್ಕೆ ಹುಮ್ಮಸ್ ಬಂದಿದೆ. MLA ಅವರಾಗಲಿ, ನಮ್ಮ ಲೀಡರ್ ಯಾರೇ ಆಗಲಿ ಏನು ಹೇಳಿದ್ರು ನಾನು ಮಾಡಿದ್ದೀನಿ, ಮುಂದಕ್ಕೂ ಮಾಡ್ಕೊಂಡು ಹೋಗ್ತೀನಿ ಅಂತ ಹೇಳಿ ಒಂದೆರಡು ಮಾತುಗಳನ್ನು ಮುಗಿಸಿ ನಾನು.
ಇವತ್ತು ಅಧ್ಯಕ್ಷರಾಗಿದ್ದಾರೆ, ನನಗೆ ಖುಷಿ ಕೂಡ ಆಗ್ತದೆ. ನಮ್ಮ ಆಂಜಿ ಸ್ವಲ್ಪ ಆವೇಶ ಮಾತಾಡ್ತಾ ಇದ್ದೆ ಈಗ. ದಯವಿಟ್ಟು ನಮ್ಮ ಲೀಡರ್ಗೆಲ್ಲ ರಿಕ್ವೆಸ್ಟ್ ಮಾಡ್ತೀನಿ. ಮೂರು ಬಿಟ್ಟು ಮಾತಾಡಿದ್ದು ಆಯಿತು, ಮೂರು ಬಿಟ್ಟು ಮಾತಾಡಿರೋದನ್ನ ತಾಲೂಕಿನ ಜನ ನೋಡ್ತಾ ಇರೋದು ಆಯಿತು. ನಾವ್ಯಾರು ಕೂಡ ಮೂರು ಬಿಟ್ಟು ನಮ್ಮ ಕಾಂಗ್ರೆಸ್ ಅವರು ಹೋಗೋದು ಬೇಡ. ಏನಪ್ಪ, ಆ ಮೂರು ಬಿಟ್ಟು ಮಾತಾಡೋದು ಬೇಡ. ನಮ್ಮ ಎಲ್ಲ ಲೀಡರ್ಗೂ ರಿಕ್ವೆಸ್ಟ್ ಮಾಡ್ತೀನಿ. ಇವತ್ತು ತಾಲೂಕಲ್ಲಿ ಪ್ರತಿ ಮನೆ ಮನೆಯಲ್ಲಿ ಕೂಡ ಚರ್ಚೆ ಆಗ್ತಾ ಇದೆ ಅವತ್ತು ಮಾತಾಡಿದ್ದು. ಏನಪ್ಪ, ಆ ನೋವು ಕೂಡ ತಿಂತಾವ್ರೆ ನಮ್ಮ ತಾಲೂಕು ಜನ, ಅವ್ರ ಜೊತೆಲಿರೋರೇ ನೋವು ತಿಂತಾವ್ರೆ. ಅಪ್ಪಿ ತಪ್ಪಿ ನಾವ್ಯಾರು ಕೂಡ ಮಾತಾಡೋದು ಬೇಡ. ನಮ್ಮ ಜನಕ್ಕೆ ಒಪ್ಸ್ಕೊಂಡು ಹೋಗೋಣ, ಅವ್ರು ಮಾತಾಡ್ತಾನೆ ಇರಲಿ. ನಮ್ಮ ಮುಂದೆ ಇರೋದನ್ನು ಡೆವಲಪ್ಮೆಂಟ್ಸ್, ಸರ್ಕಾರದೇ ಡೆವಲಪ್ಮೆಂಟ್ಸ್ ಮಾಡೋದು. ಮತ್ತೆ ನಮ್ಮ ಜನ ಒಪ್ಬೇಕಷ್ಟೇ. ಮಾಲೂರು ತಾಲೂಕಿನ ಜನ, ನಮ್ಗೆ ಹೊಸಕೋಟೆಯವ್ರು ಒಪ್ಬೇಕಾಗಿದ್ದಿಲ್ಲ, ಇನ್ನೊಬ್ರು ಯಾರು ಒಪ್ಬೇಕಾಗಿದ್ದಿಲ್ಲ. ನಮ್ಗೆ ಒಪ್ಬೇಕಾಗಿದ್ದು ಯಾರು? ನಮ್ಮ ಜನ, ಮಾಲೂರು ತಾಲೂಕಿನ ಜನ. ಏನ್ ಮಾಡಿದ್ರು ಮಾತಾಡಕ್ಕೆ ಹೋಗ್ತಾವ. ನೀನು ಹೇಳು ಪಾಪ, ಏನೋ ಹೊಸ್ದಾಗಿ ಇದ್ಕಿದಂಗೆ ಬಂದ್ಬಿಟ್ಟದೆ ಏನೋ ಸ್ವಲ್ಪ ಡೆವಲಪ್ಮೆಂಟ್ಸ್ ಕೆಲಸ ಮಾಡಿದ್ರು ಅದರಲ್ಲಿ ಭ್ರಷ್ಟಾಚಾರ ಅಂತಪ್ಪ. ಈಗ ಮಾಲೂರು ಕೆರೆ ಮಾಡ್ತಾ ಇರೋದು ಅದು ಡೆವಲಪ್ಮೆಂಟ್ಸ್ ಅಲ್ವಾ? ಅದ್ರಲ್ಲಿ ಭ್ರಷ್ಟಾಚಾರ ತುಂಬಿ ತುಳುಕ್ತಾ ಇದೆ. ಯಾವ್ದೋ ರೋಡ್ ಮಾಡ್ತಾ ಇದ್ರು, ರೋಡ್ಗಳೆಲ್ಲ ಕಿತ್ತೋಗ್ಬಿಡವಲ್ಲ. ಬಿಜೆಪಿ ಸರ್ಕಾರದಲ್ಲಿ ಒಂದು ರಸ್ತೆ ಮಾಡಕ್ ಬಿಡ್ಲಿಲ್ಲಲ್ಲ. ಇವತ್ತು ಬೇಕಾದಷ್ಟು ಕೆಲಸಗಳಾಗ್ತಾವಲ್ಲ, ಕೆಲಸಗಳಾದ್ರೂ ಭ್ರಷ್ಟಾಚಾರ, ಕೆಲಸಗಳಾಗ್ತಿದ್ರೆ
ಅಭಿವೃದ್ಧಿ ಇಲ್ಲ. ಅಭಿವೃದ್ಧಿ ಇಲ್ಲ.
ಅಭಿವೃದ್ಧಿ ಇಲ್ಲ, ಕೆಲಸ ಮಾಡಲಿಲ್ಲ. ಬಸ್ ಸ್ಟ್ಯಾಂಡ್ ಆಗ್ತಾ ಇದಪ್ಪ, ಬಸ್ ಸ್ಟ್ಯಾಂಡ್ ಯಾರಾದ್ರೂ ಟಚ್ ಮಾಡಕ್ ಆಗ್ತಾ ಇತ್ತಾ?
50 ವರ್ಷ ಆಗಿದೆ ಅಣ್ಣ bus stand.
Bus stand touch ಮಾಡಕ್ ಆಗ್ತಾ ಇತ್ತು ಇವರನ್ನ, ಯಾಕಪ್ಪ ಮಾಡ್ಬೋದು ಇವ್ರು ಯಾರನ್ನ? ಆಯ್ತಪ್ಪ, ಇವರು ಶಾಸಕ ಮಾಸ್ತಿ ಆದಮೇಲೆ ಚಿಕ್ಕ ತಿರುಪತಿ ಕೊಡಬೇಕು ಅಂತ ಕೂಡ ಅನ್ಕೊಂಡಿದ್ವಿ. ತುಂಬ ಆಸೆ ಇಟ್ಕೊಂಡಿದ್ವಿ. ನಮ್ಮ ಸರ್ಕಾರದಲ್ಲಿ ಚಿಕ್ಕ ತಿರುಪತಿ ದೇವಸ್ಥಾನನ ಡೆವಲಪ್ ಮಾಡಬೇಕು, ಭಕ್ತಾದಿಗಳಿಗೆ ಅನುಕೂಲ ಮಾಡಿಕೊಡ್ಬೇಕು ಅನ್ನೋ ಉದ್ದೇಶದಿಂದ ನಾವು ಇದ್ದೀವಿ. ಅದಕ್ಕೆಲ್ಲರೂ ಕೂಡ ನೀವು ಸಹಕಾರ ಕೊಡ್ತಾ ಇದ್ದೀವಿ. ನಮ್ಮೆಲ್ಲ ಮುಖಂಡರುಗಳಿಗೂ ಹೇಳೋದಂದರೆ, ಈ ಚಿಕ್ಕ ತಿರುಪತಿ ಹೆಸರನ್ನು ಉಳಿಸ್ಕೊಳ್ಳೋದಕ್ಕೆ ಇವತ್ತು ನಿಮ್ಗೆ ಒಳ್ಳೆಯ ಅವಕಾಶ ಇದೆ. ಅದು ಅವಕಾಶವನ್ನು ಬಳಸ್ಕೊಡ್ರಿ, ಒಳ್ಳೆ ಕೆಲಸ ಮಾಡಿರಿ, ಎಲ್ಲ ವಿಶ್ವಾಸವಾಗಿ ಒಟ್ಟಿಗೆ ಒಗ್ಗಟ್ಟಾಗಿ ತೀರ್ಮಾನ ತಗೊಳ್ರಿ. ಇವತ್ತೇನು ಗೋಪಾಲು ಅಧ್ಯಕ್ಷರಾಗಿ ಇವತ್ತು ಈ ಸಮಿತಿ ಕನ್ವೀನರ್ ಆಗಿದ್ದಾರೆ, ಅವರು ಕೂಡ ಒಳ್ಳೆ ಸೇವೆ ಮಾಡಿ ಚಿಕ್ಕ ವಯಸ್ಸಲ್ಲಿ ಹೆಸರನ್ನು ಮಾಡ್ತಾರೆ. ನಮ್ಮ ಕಿಶನ್ ರೆಡ್ಡಿಯನ್ನು ಆಗಿದ್ರು, ನಮ್ಮ ವೀರಭದ್ರನು ಕೂಡ ಆಗಿದ್ರು. ಎಲ್ಲರ ಮುಂದೆ ವೀರಭದ್ರನು ಸುಮಾರು ವರ್ಷ ಇದ್ದರು. ಇವರೆಲ್ಲ ಕೂಡ ಅವರು ಒಳ್ಳೆ ಕೆಲಸ ಮಾಡೋರು. ಇನ್ನೂ ಆಗಬೇಕು ತುಂಬ ಜನ ಆಸೆ ಇಟ್ಕೊಂಡಿದ್ರು. ಅವಕಾಶ ಬರ್ತದೆ, ಆ ದೇವರ ಆಶೀರ್ವಾದ. ನಿಮ್ಮ ಯಜಮಾನರು ಆಗಿದ್ರು, ನಾವೇ ಮಾಡಿದ್ವಲ್ಲ, ಮಾಡಿದ್ವಿ. ಇನ್ನೂ ಯಾರ್ಯಾರಿಗೆ ಅವಕಾಶ ಬರ್ತದೋ ತಾಲೂಕಾಗಲಿ ಒಳ್ಳೆ ಅವಕಾಶ ಬರ್ತದೆ ಅಂತೇಳಿ ವಿಶೇಷವಾಗಿ ಈ ತೀರ್ಮಾನಕ್ಕೆ ನೀವೆಲ್ಲರೂ ಕೂಡ ಸಹಕಾರ ಕೊಟ್ಟಿದ್ರಿ.
ಎಸ್ಪೆಷಲಿ ಎರಡು ಜನಕ್ಕೆ ಕೊಟ್ಟಿದ್ದು, ಎರಡು ಎಸ್ ಸಿಗಳನ್ನ ಕಮಿಟಿ ಸೇರಿಸಿದ್ರು.
ನಿಮಗೆಲ್ಲರೂ ಕೂಡ ಧನ್ಯವಾದ.
ಅದೊಂದು ಭಾಳ ಮುಖ್ಯವಾದ ಸಮಾಚಾರ ಆಯಿತು. ಸೊ ಕೊಟ್ಟ ಮೇಲೆ ಈಗ ಈ ಅವಧಿನಲ್ಲಿ ಅಧ್ಯಕ್ಷರು ಎಸ್ ಸಿಗಳನ್ನೇ ಮಾಡಿ ಒಂದು ಏನು ಮಾದರಿಯಾಗಿರೋಣ, ಈ ದೇವಸ್ಥಾನ ಒಂದು ಮಾದರಿಯಾಗಿ ಕಾಣಲಿ, ಹಾಗೆ ನಡ್ಸ್ಕೊಂಡು ಹೋಗಲಿ. ಆ ಎಸ್ ಸಿ ಮುಖಂಡರು ದೇವಸ್ಥಾನದ ಮುಖಂಡತ್ವವನ್ನು ಕೊಟ್ಟ ಮೇಲೆ ಅವರು ಮಾದರಿಯಾಗಿ ನಡ್ಸ್ಕೊಂಡು ಹೋಗಲಿ ಅನ್ನೋ ಅಭಿಪ್ರಾಯದ ಮೇಲೆ ಸನ್ಮಾನ್ಯ ಶಾಸಕರು ಅದೊಂದು ತೀರ್ಮಾನ ಎಸ್ ಸಿನೇ ಮಾಡಬೇಕಪ್ಪ ಅಂತ ಈ ನಡುವೆ ಎಲ್ಲ ನಾವು ಡಿಸ್ಕಸ್ ಮಾಡ್ತಾ ಇದ್ವಿ. ಆಯಿತು ಅಂತ ತೀರ್ಮಾನ ಮಾಡಿದ್ವಿ. ಎಸ್ ಸಿಗಳಲ್ಲಿ ಈಗ ಇಬ್ಬರಿದ್ದಾರೆ. ಇಬ್ಬರು ಇರೋದ್ರಿಂದ ಭಾಳನೇ ಅದರಲ್ಲಿ ಈಗ ಫೈಟ್ ಇತ್ತು. ಸನ್ಮಾನ್ಯ ಗೋಪಾಲ್ ಅವರು ಮತ್ತು DL Thimmarayappa. So ಇವರಿಬ್ಬರ ಮಧ್ಯೆ ಯಾರಿಗೆ ಮಾಡೋದು ಯಾರಿಗೆ ಬಿಡೋದು ಅಂತಿದ್ದಾಗ ಶಾಸಕರು ಹೇಳಿದ್ರು, ಇಲ್ಲಪ್ಪ ಇದು ಪೂರ್ತಿ ಈಗ ಇರತಕ್ಕಂಥ 26 ತಿಂಗಳನ್ನ 3 ಟರ್ಮ್ ಮಾಡಿಬಿಡೋಣ, ಎಲ್ಲರೂ 6-6 ತಿಂಗಳು 3 ಜನಕ್ಕೆ ಮಾಡೋಣ, ಇದರಲ್ಲಿ 2 ಟರ್ಮ್ ಎಸ್ ಸಿಗಳಿರಲಿ, 1 ಟರ್ಮ್ ಜನರಲ್ ಇರಲಿ, ಜನರಲ್ಗೂ ನಾವು ಕೊಡೋಣ, ಕೊಟ್ಟಂಗಾಗುತ್ತೆ. ಎಸ್ ಸಿಗಳು ಇಬ್ಬರಿದ್ದಾರೆ, ಇಬ್ರಿಗೂ ಕವರ್ ಆಗಿಬಿಡ್ತದೆ, ಇದರಲ್ಲಿ ಏನು ತಾಪತ್ರ ಇಲ್ಲ. ಅದಕ್ಕೆ ನಾವು ಇಬ್ಬರು ಎಸ್ ಸಿಗಳನ್ನ ಕರೆದು ಹಿಂದೆ ಕರೆದು ಮುಂದೆ ಕರೆದು ಜನರಲ್ ಕರೆದು ಎಲ್ಲ ಮಾತನಾಡಿ ಒಂದು ತೀರ್ಮಾನಕ್ಕೆ ಬಂದ್ವಿ. ಇದರಲ್ಲಿ ಕೆಲವರೆಲ್ಲ ಅವರ ನಡವಳಿಕೆಗಳು ಅದು ಇದು ಹಾಗೆ ಹೀಗೆ ಅನ್ನೋ ಅಭಿಪ್ರಾಯಗಳೆಲ್ಲ ಬಂತು. ನಡವಳಿಕೆಗಳು ದೇವಸ್ಥಾನ ವಿಷಯ ಬಂದ ಮೇಲೆ ಯಾರೇ ಆಗಲಿ ಮುಂದಾಳತ್ವ ಸದಸ್ಯರಾಗಿದ್ದರೂ ಕೂಡ ಬಹಳ ನಯ ವಿನಯ, ಆ ದೇವರಿಗೆ ತಲೆ ಬಗ್ಗಿಸಿ ನಡ್ಕೊಂಡು ಹೋಗ್ಬೇಕು. ಯಾರೇ ಒಬ್ಬರಿಗೆ ನನಗೇನಿಲ್ಲಿ MLA ಎಲ್ಲ ನಾನು ಹೇಳೋದು, ದೇವ್ರಿಗೆ ತಲೆ ಬಗ್ಗಿಸಿ ಇಲ್ಲಿ ನಡ್ಕೊಂಡು ಹೋಗ್ಬೇಕು.
ಸೊ ಈ ಒಂದು ಮಾತು ನಾನು ಹೇಳ್ತಾ, ಈಗ ಮೊದಲನೇ ಟರ್ಮ್ಗೆ 6 ತಿಂಗಳಿಗೆ ಸನ್ಮಾನ್ಯ ಆಲಂಬಾಡಿ ಗೋಪಾಲ್ ಅವರಿಗೆ ಕೊಡೋದು ಅಂತ. 6 ತಿಂಗಳಾದ್ಮೇಲೆ ಅವ್ರು ರಾಜೀನಾಮೆ ಕೊಡ್ಬೇಕೇನಪ್ಪ, ನೀವು ರಾಜೀನಾಮೆ ಕೊಡ್ಬೇಕು. 6 ತಿಂಗಳೇ ನಾವು ರೆಸಲ್ಯೂಷನ್ ಕೂಡ ಮಾಡ್ಕೋತೀವಿ. 6 ತಿಂಗಳಾದ್ಮೇಲೆ DL ತಿಮ್ಮರಾಯಪ್ಪನವರು ಹಾಕ್ತಾರೆ. ಅದಾದಮೇಲೆ 6 ತಿಂಗಳು ನಾವು ಜನರಲ್ಗೆ ಯಾರಿಗಾದ್ರು ಸೆಲೆಕ್ಟ್ ಮಾಡ್ತೀವಿ. ಅವರಿಬ್ಬರನ್ನು ಈಗಲೇ ನಾಮಿನೇಟ್ ಮಾಡ್ಕೊತೀವಿ ನಾವು, ಅವ್ರು ಹಾಕ್ತಾರೆ. ಯಾಕೆಂದರೆ ನಾವೆಲ್ಲ ಲೀಡರ್ಸು ಡಿಸೈಡ್ ಮಾಡಿದ್ವಿ. ಜನರಲ್ ಯಾರು ಅಂತ ನಾವು ಮಾಡಲಿಲ್ಲ, ಇವ್ರದ್ದಾದ್ಮೇಲೆ ಜನರಲ್ ಮಾಡಿ ಹಾಕ್ತಾರಲ್ಲ.
6 ರಾಜೀನಾಮೆ ಕೊಟ್ಟರೆ ನಮ್ಮೆಲ್ಲರ ಜವಾಬ್ದಾರಿ. ಗೋಪಾಲ್ ಮಾತಾಡ್ಬೇಕಾಗ್ತದೆ, ಆಮೇಲೆ ಮಾತಾಡ್ತಾರೆ, ಗೋಪಾಲ್ ಹೇಳ್ತಾರೆ. ರಾಜೀನಾಮೆ ಕೊಟ್ಟ ಮೇಲೆ ಮತ್ತೆ ಇನ್ನೊಬ್ಬರು ಮಾಡೋದು ಕೂಡ ನಮ್ಮದೇ ಎಲ್ಲರದ್ದು ಜವಾಬ್ದಾರಿ, ನಂದಲ್ಲ, ನಮ್ಮೆಲ್ಲರದ್ದು ಜವಾಬ್ದಾರಿ. ಅವತ್ತು ಇವರು ಹಿಂಗೆ ಕೂತ್ಕೊಂಡು ಮತ್ತೆ ಮಾಡೋಂಥವ್ರು ತಿಮ್ಮರಾಯಣ ಮಾಡೋದು ಅಂತ ಹೇಳಿ ನನಗೊಂದು ಖುಷಿ ಆಗಿದೆ ಅಂದರೆ, ಯಾರ ಬಾಯಲ್ಲಿ ನೋಡಿದ್ರು ತಿಮ್ಮರಾಯಪ್ಪನ ಹೆಸರು ಬಂತು. ನನಗೆ ತುಂಬ ಅದು ಹೆಮ್ಮೆಯಿಂದ ಹೇಳಬೇಕಾಗ್ತದೆ, ಒಳ್ಳೆ ಮನುಷ್ಯ ಅಂತ. ಆದರೆ ಯುವಕ ಅವನೇ, ಹುಡುಗ ಅವನೇ, ಇರಲಿ ಒಂದು ಅವಕಾಶ ಅಂತ ಹೇಳಿ ಪಾಪ ತಿಮ್ಮರಾಯನ ಕರೆದು ನಾನು ಕೇಳಿದೆ, ಏನು ಹೇಳ್ತೀರಿ ತಿಮ್ಮರಾಯಣ ಅಂದರೆ, ಒಂದು ಮಾತು ಹೆಂಗೆ ಹೇಳ್ದ ಅಂದರೆ, ನಿಮ್ಮ ಮಾತು ಅಡ್ಡೇಳಲ್ಲ, ನೀವೆಲ್ಲ ಏನು ತೀರ್ಮಾನ ತಗೊಂತೀರೋ ಆ ತೀರ್ಮಾನಕ್ಕೆ ನಾನು ಬದ್ಧವಾಗಿರ್ತೀನಿ, ನನ್ನ ನೀವು ಅನುಮಾನ ಬೀಳ್ಬೇಡ್ರಿ, ನನಗೆ ಕೇಳಬೇಡ್ರಿ ಅಂದ್ರೆ ಅದು ಯಾವತ್ತಿಗೂ ಮರೆಯೋಕ್ಕಾಗಲ್ಲ. ಆದರೆ ಮತ್ತೆ ನಾವು ತಿಮ್ಮರಾಯಣ ಮಾಡುವಂಥದ್ದು ನಮ್ಮೆಲ್ಲರ ಜವಾಬ್ದಾರಿ ಕೂಡ ಇರ್ತದೆ. ಇನ್ನೊಂದು ಟರ್ಮು ಜನರಲ್ ಮಾಡೋದು ಅಂತ ಹೇಳಿ ವೀರಭದ್ರಣ್ಣ ಅನೌನ್ಸ್ ಮಾಡಿದೆ. ಅದ್ರ ಪ್ರಕಾರ ಅವತ್ತು ಜನರಲ್ ಮಾಡೋದು, ತಿಮ್ಮರಾಯಣಕ್ಕೆ ರಾಜೀನಾಮೆ ಕೊಡಿಸಿ ಮತ್ತೆ ಮಾಡೋಂಥದ್ದು ಮಾಡ್ತೀವಿ. ವಿಶೇಷವಾಗಿ ಡೆವಲಪ್ಮೆಂಟ್ಸ್ಗೆ, ಅಭಿವೃದ್ಧಿಗೆ ಒತ್ತನ್ನು ಕೊಡಬೇಕು. ಆಮೇಲೆ ಬೇರೆ ಬೇರೆ ಕಡೆಯಿಂದ ಭಕ್ತಾದಿಗಳು ಬರ್ತಾರೆ, ಅವ್ರದ್ದು ಮೂಲಭೂತ ಸೌಕರ್ಯಗಳು ಒದಗಿಸ್ಬೇಕು. ಅವ್ರಿಗೆ ಯಾವುದೇ ರೀತಿಯಲ್ಲಿ ತೊಂದರೆ ಆಗದೇ ಇರೋ ರೀತಿಯಲ್ಲಿ ನೀವೆಲ್ಲ ಕಾಪಾಕೊಂಡು ಸಹಕಾರವನ್ನು ಕೊಡಬೇಕು. ತುಂಬ ಜವಾಬ್ದಾರಿ ಇದೆ. ಇಲ್ಲೇ ನೀವೇನು ದುಡ್ಡು ಮಾಡೋದೇನು ಇಲ್ಲ, ಅದು ಯಾರೂ ದುಡ್ಡು ಮಾಡೋಕ್ಕಾಗಲ್ಲ, ಯಾರೂ ದುಡ್ಡು ಮಾಡೋಕ್ಕಾಗಲ್ಲ. ಈ ದುಡ್ಡು ಇಲ್ಲೇನಾದರೂ ವೆಂಕಟರಮಣ ಸ್ವಾಮಿ ಸನ್ನಿಧಿಯಲ್ಲಿ ಏನಾರ ದುಡ್ಡು ಗಿಡ್ಡು ಮಾಡಬೇಕು ಅಂತ ಏನಾದ್ರು ಹೋದರೆ ನಾವೆಲ್ಲ ಮುಗ್ದೋಗ್ತೀವಿ. ಅದು ತುಂಬ ಸತ್ಯ ಇರುವಂಥ ಜಾಗ ಇದು. ಅದರಿಂದ ಇವತ್ತು ಲಕ್ಷಾಂತರ ಜನ ಇವತ್ತು ಆ ಸ್ವಾಮಿಯನ್ನು ನಂಬಿ ಇವತ್ತು ಈ ಸೇವೆ ಮಾಡಕ್ಕೆ ಬರ್ತಾರೆ. ಆದ್ದರಿಂದ ನಾವೆಲ್ಲರೂ ಕೂಡ ಅಷ್ಟೇ ತುಂಬ ಚೆನ್ನಾಗಿ ನಡ್ಕೊಂಡ್ರೆ ಆ ಮಹಾನುಭಾವನ ಆಶೀರ್ವಾದ ಕೂಡ ನಮ್ಮೆಲ್ಲರ ಮೇಲೆ ಇರ್ತದೆ. ಅದರಿಂದ ನಾವೆಲ್ಲರೂ ಕೂಡ ವಿಶೇಷವಾಗಿ ಡೆವಲಪ್ಮೆಂಟ್ಸ್ ಮಾಡೋದಕ್ಕೆ ಶಕ್ತಿ ಇರಬೇಕು. ನಾನು ತುಂಬ ಆಸಕ್ತಿ ಇದೆ. ಈಗಾಗಲೇ ರಥಬೀದಿ ಮಾಡಿದ್ದೀವಿ ನೋಡ್ರಿ. ಆ ದೇವರು ಆಶೀರ್ವಾದ ಇದ್ದರೆ ಎಂಥೆಂಥ ಅವಕಾಶ ಸಿಗ್ತದೆ. ನನಗೆ ಈ ತಾಲೂಕಿನಲ್ಲಿ MLA ಆಗುವಂಥ ಅವಕಾಶ ಸಿಗ್ತದೆ. ಸಿದ್ದರಾಮಯ್ಯವರು ಮುಖ್ಯಮಂತ್ರಿ ಆಗಿದ್ದಾಗ 108 ಅಡಿ ಗೋಪುರ ಕಟ್ಟಬೇಕು ಅಂತೇಳಿ ತೀರ್ಮಾನ ತಗೊಂಡಂಥ ಗೋಪುರ ಉದ್ಘಾಟನೆ ಮಾಡಬೇಕು ಅಂದರೆ ಉದ್ಘಾಟನೆಗೆ ನನಗೆ ಅವಕಾಶ ಮಾಡಿಕೊಡ್ಲಿಲ್ಲ. ತುಂಬ ನೋವಲ್ಲಿ ಹೇಳ್ತೀನಿ, ಸುಮಾರು ಸಾರಿ ಇದನ್ನು ಹೇಳಿದ್ದೀನಿ ನಾನು. ಯಾಕೆ ಸರ್ಕಾರ ಇರಲಿಲ್ಲ, ಹೆಸರು ಬಂದ್ಬಿಡ್ತದೆ ನನ್ನ ಹೆಸರು ಅಂತೇಳಿ ಯಾರ ಕಾಂಟ್ರಾಕ್ಟ್ ಕೇಳ್ಕೊಳ್ಬಿಟ್ಟು ಕೆಲಸನೇ ಮಾಡೋಕ್ಕೆ ಬಿಡಲಿಲ್ಲ. ಉದ್ಘಾಟನೆ ಇವ್ರ ಕಾಲದಲ್ಲಿ ಆಗಬಾರ್ದು ಅಂತ. ಆ ಮಹಾತ್ಮನ ಆಶೀರ್ವಾದ ಇತ್ತು. ಮತ್ತೆ ನಾನು MLA ಆಗಿದ್ದೆ. MLA ಆಗಿದ್ದರೆ ನೋಡಿ ಇವತ್ತು ಉದ್ಘಾಟನೆ ನಮಗೆ ಬಂದಿದೆ. ನಮಗೆ ಉದ್ಘಾಟನೆ ನಾವೇ ಮಾಡಬೇಕಾಗಿದೆ ಉದ್ಘಾಟನೆ.
ಮತ್ತೆ ರಥಬೀದಿ ಯಾರು ಮಾಡ್ಬೋದಾಗಿತ್ತು ರಥಬೀದಿ. ಅವ್ರು ಯಾರು ಹೇಳ್ತಾ ಇದ್ರು ದೇವಸ್ಥಾನ ದುಡ್ಡು ಅಂತ. ಹೌದಪ್ಪ, ದೇವಸ್ಥಾನದ ದುಡ್ಡು, ಸರ್ಕಾರದ ಅದು ಕೂಡ ದುಡ್ಡು. ಅದು ನನ್ನ ಮನೆದು ನಿನ್ನ ಮನೆದಲ್ಲ, ಹೇಳಿದ್ರಲ್ಲ, ಅವ್ರ ಮನೆದು ಅಲ್ಲ, ನಮ್ಮ ಮನೆದು ಅಲ್ಲ. ಸರ್ಕಾರದ ದುಡ್ಡನ್ನು, ಉಂಡಿ ದುಡ್ಡನ್ನು ನಾವು ಏನು ಡೆವಲಪ್ಮೆಂಟ್ಸ್ ಮಾಡ್ಬೋದು? ನಾವು ಯಾವುದೋ ಹಳ್ಳಿಗೆ ತಗೊಂಡೋಗಿ ರೋಡ್ ಮಾಡ್ತಾ ಇದ್ದೀವ? ದೇವಸ್ಥಾನ ಡೆವಲಪ್ಮೆಂಟ್ಸ್ಗೆ ಸರ್ಕಾರದಲ್ಲಿ ಅವಕಾಶ ಇರೋದ್ರಿಂದ ಸರ್ಕಾರದ ಅನುಮತಿ ತಗೊಂಡು ಇವತ್ತು ಡೆವಲಪ್ ಮಾಡ್ತಾ ಇದ್ದೀವಿ. ಬೇರೆಯವರು ಯಾಕೆ ಮಾಡ್ಕೊಡ್ದು? ಇವತ್ತು ನಾವು ಮಾಡ್ತಾ ಇದ್ದೀವಿ. ಈಗಾಗಲೇ ಒಂದು ಮಾಸ್ಟರ್ ಪ್ಲಾನ್ ಕೂಡ ರೆಡಿ ಮಾಡೋಕ್ಕೆ ಹೇಳಿದ್ದೀನಿ. ನಮ್ಮ ರಾಮಲಿಂಗಾರೆಡ್ಡಿ ಅವರು ಮಿನಿಸ್ಟರ್ ತುಂಬ ಆಸಕ್ತಿಯಿಂದ ಅರ್ಜೆಂಟಾಗಿ ತಗೊಂಡು ನಾನು ಸಿಕ್ಕಿದಾಗೆಲ್ಲ ಕೇಳೋದು, ಗೌಡ್ರೆ ಬಂತಾ, ಆಯ್ತಾ ಆಯ್ತಾ ಅಂತ. ನಾನು EO ಹೇಳಿದ್ದೀನಿ, ಮತ್ತು ನಮ್ಮ ಮುಖಂಡರಿಗೂ ಹೇಳ್ತಾ ಇದ್ದೀನಿ, ಆದಷ್ಟು ಬೇಗನೆ ನೀವು ಮಾಸ್ಟರ್ ಪ್ಲಾನ್ ರೆಡಿ ಮಾಡಿಕೊಟ್ರೆ ಅದು ಮಂಜೂರು ಮಾಡಿಸ್ಕೊಂಡು ಆದಷ್ಟು ಬೇಗನೆ ಇನ್ನೂ ಲಕ್ಷಾಂತರ ಜನ ಇಲ್ಲಿ ಭಾಗವಹಿಸುವಂಥ ಭಕ್ತಾದಿಗಳಿಗೆ ಮೂಲಭೂತ ಸೌಕರ್ಯ ಮಾಡೋದು, ಇನ್ನೂ ಡೆವಲಪ್ಮೆಂಟ್ಸ್ ಮಾಡೋದು. ಇಲ್ಲಿ ಎಷ್ಟು ನಾವು ಇಂಪ್ರೂವ್ ಮಾಡ್ತೀವೋ ಅಷ್ಟು ಜನ ಇನ್ನೂ ಭಕ್ತಾದಿಗಳು ಹೆಚ್ಚಿಗೆ ಬರ್ತಾರೆ. ಅವ್ರಿಗೆ ಮೂಲಭೂತ ಸೌಕರ್ಯ ಕೊಡುತ್ತಾ, ದೇವಸ್ಥಾನ ಅಭಿವೃದ್ಧಿ ಮಾಡುತ್ತಾ, ಇವೆಲ್ಲ ಮಾಡೋದಕ್ಕೆ ಸರ್ಕಾರದ ಸಹಕಾರವನ್ನು ತಗೊಳಕ್ಕೆ ನಾನು ರೆಡಿ ಇದ್ದೀನಿ. ಮಂತ್ರಿಗಳು ನಮ್ಗೆ ಸಹಕಾರ ಕೊಡ್ತಾ ಇದ್ದಾರೆ. ಆದಷ್ಟು ಬೇಗನೆ ಮಾಸ್ಟರ್ ಪ್ಲಾನ್ ರೆಡಿ ಮಾಡಿಕೊಂಡು ಅಧ್ಯಕ್ಷರು ಎಲ್ಲ ನಮ್ಮ ಮೆಂಬರ್ಸ್ ಎಲ್ಲ ವಿಶ್ವಾಸಿಗಳು ಕೂತು ಮಾತಾಡ್ಕೊಂಡು ಮಾಡಿಕೊಡ್ರಿ. ನಿಮ್ಮ ಕಾಲದಲ್ಲಿ ಯಾವತ್ತೂ ಯಾರು ಮಾಡಿರಬಾರ್ದು ಅಂಥವ್ದು ನಾವು ಮಾಡೋಣ. ಈಗ 31ನೇ ತಾರೀಕು ಮುಖ್ಯಮಂತ್ರಿಗಳು ಕೂಡ ಬರ್ತಾರೆ. ಮುಖ್ಯಮಂತ್ರಿಗಳು ಬಂದಾಗ ಇಲ್ಲಿಗೆ ಚಿಕ್ಕ ತಿರುಪತಿಗೆ ಬರ್ದೇ ಕೂಡ ಮಾಲೂರು ತಾಲೂಕಲ್ಲಿ ಎಲ್ಲೆಲ್ಲಿ ಉದ್ಘಾಟನೆಗಳಿದೆ, ಎಲ್ಲೆಲ್ಲಿ ಗುದ್ದಲಿ ಪೂಜೆಗಳಿದೆ, ಸುಮಾರು 2,500 ಕೋಟಿ ಇದೆ. ಅದರಲ್ಲಿ ಇದು ಕೂಡ ಇದೆ, ಚಿಕ್ಕ ತಿರುಪತಿದು ಇದೆ. ಗೋಪುರ 108 ಅಡಿ ಗೋಪುರ ಇದೆ, ಉದ್ಘಾಟನೆ ಆಗಿಲ್ಲ. ಮುಖ್ಯಮಂತ್ರಿಗಳ ಕಡೆಯಿಂದ ಅಲ್ಲಿ ಒಂದೇ ಕಡೆ ಉದ್ಘಾಟನೆ ಮಾಡಿಸ್ತೀವಿ. ಮತ್ತು ರಥಬೀದಿ ಕೂಡ ಉದ್ಘಾಟನೆ ಆಗಿಲ್ಲ, ರಥಬೀದಿ ಕೂಡ ಉದ್ಘಾಟನೆ ಮಾಡಿಸ್ತೀವಿ. ಮಾಸ್ಟರ್ ಪ್ಲಾನ್ ಏನಾದರೂ ನೀವು ಅರ್ಜೆಂಟಾಗಿ ರೆಡಿ ಮಾಡಿಕೊಟ್ರೆ ಅದಕ್ಕೂ ಕೂಡ ಮಂತ್ರಿಗಳಿಗೆ ಹೇಳಿ ಕ್ಲಿಯರೆನ್ಸ್ ತಗೊಂಡ್ರೆ ಅದು ಕೂಡ ನೀವು ಇದು ಉದ್ಘಾಟನೆ ಆದರೆ ಮಾಸ್ಟರ್ ಪ್ಲಾನ್ದು ಗುದ್ದಲಿ ಪೂಜೆ ಕೂಡ ಮಾಡಿಸ್ಬೋದು ನಾವು. ಟೆಂಡರ್ ಪ್ರೋಸೆಸ್ ಹೋದಾಗ ಅಲ್ಲಿ ಸ್ಯಾಂಕ್ಷನ್ ಸರ್ಕಾರದ ಕ್ಲಿಯರೆನ್ಸ್ ತಗೊಂಡ್ರೆ ಮಾಸ್ಟರ್ ಪ್ಲಾನ್ಗೆ ಅದು ಕೂಡ ಮಾಡ್ಬೋದು. ಅದರಿಂದ ನೀವು ಒಳ್ಳೆ ಈ ಚಿಕ್ಕ ತಿರುಪತಿನ ಡೆವಲಪ್ಮೆಂಟ್ಸ್ ಮಾಡೋದಕ್ಕೆ, ಡೆವಲಪ್ ಮಾಡೋದಕ್ಕೆ ನೀವೆಲ್ಲರೂ ಕೂಡ ಆಸಕ್ತಿ ವಹಿಸಬೇಕಾಗುತ್ತೆ. ಈಗಾಗಲೇ ನಾನು ಮಾಸ್ತಿಯನ್ನು ಪಟ್ಟಣ ಪಂಚಾಯತಿಗೆ ಪ್ರಪೋಸಲ್ಸ್ ಆಗಿ ಸರ್ಕಾರ ಮೂವ್ ಮಾಡಿದೆ. ನೆಕ್ಸ್ಟ್ ನಮ್ಮ ಮುಂದೆ ಇರೋದು ಯಾವುದು ಅಂದರೆ ಚಿಕ್ಕ ತಿರುಪತಿ. ಚಿಕ್ಕ ತಿರುಪತಿನ ಪಟ್ಟಣ ಪಂಚಾಯತಿ ಮಾಡಬೇಕು ಅಂತ.